ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ ಸಂಚಾರಿ ಶಿವ ಯೂಟ್ಯೂಬ್ ಚಾನಲ್. ನಾನು ಶಿವ. ಇವತ್ತು ಇನ್ನೊಂದು ಅಗ್ರಿಕಲ್ಚರ್ ವೀಡಿಯೋ ಜೊತೆ ನಾನು ನಿಮಗೆ ಸಿಕ್ಕಿದ್ದೇನೆ. ಸೊ ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ನನ್ನ ಎರೆಹುಳು ಗೊಬ್ಬರದ್ದು ಬಿಸ್ನೆಸ್ ಬಗ್ಗೆ ತಿಳಿಸಿದೆ. ಆ ವಿಡಿಯೋ ಜಾಸ್ತಿ ಏನು ರೀಚ್ ಆಗಿಲ್ಲ, ಒಂದು ಆರುನೂರು ಜನ ನೋಡಿದ್ರೆ ಅಷ್ಟೇ. ಬಟ್ ಆ ಥರದ್ದು ಬಂದಿದ್ದ ಕಮೆಂಟ್ಗಳೆಲ್ಲ ತುಂಬ ಚೆನ್ನಾಗಿತ್ತು. ಮಾಡಿ ಬ್ರದರ್, ಈ ಥರ ವಿಡಿಯೋಗಳು ನಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಿದ್ರಿ. ಸೊ ಅದಕ್ಕೋಸ್ಕರ ಇವಾಗ ಎರೆಹುಳು ಗೊಬ್ಬರ ಬಿಸ್ನೆಸ್ ಯಾವ ಥರ ನಡೀತಿದೆ, ಏನು ಎತ್ತ ಅಂತ ಒಂದು ಅಪ್ಡೇಟ್ ಕೊಡೋಣ ಅಂತ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಸೊ ಈ ಒಂದು ವಿಡಿಯೋ ಕೆಲವೊಬ್ರಿಗೆ ಇಷ್ಟ ಆಗ್ಬೋದು, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ನೋಡೋಣ ಎಷ್ಟು ಜನ ಈ ಒಂದು ವಿಡಿಯೋನ ನೋಡ್ತೀರಾ ಅನ್ನೋದು ಗೊತ್ತಾಗುತ್ತೆ. ಇನ್ನು ಇವತ್ತಿನ ಒಂದು ಅಪ್ಡೇಟ್ ಬರೋದಾದರೆ, ಇವಾಗ ನೋಡ್ಬೋದು ನಮ್ಮ ಎರೆಹುಳು ಗೊಬ್ಬರದ್ದು Plantation ಸ್ಟೇಜ್ ಈ ಥರ ಇದೆ. ಸೊ ಲಾಸ್ಟ್ ಟೈಮು ನಾನು ನಿಮಗೆ ವಿಡಿಯೋ ಮಾಡಿದ ಟೈಮಲ್ಲಿ ಸ್ವಲ್ಪ ಕಸ ಕಸ ಥರ ಇತ್ತು. ಇವಾಗೆಲ್ಲ ಕಂಪ್ಲೀಟಾಗಿ ಸ್ವಲ್ಪ ಮೇಂಟೆನೆನ್ಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಹಾಗೆ ಇಲ್ಲಿ ರೆಡಿ ಗೊಬ್ಬರನ ಇವಾಗ ಫಿಲ್ಟ್ರೇಷನ್ ಮಾಡಿಸಿದ್ದೀನಿ. ಸೊ ಜಲ್ರಿ ಇಡಿಸ್ಬಿಟ್ಟು ಫಿಲ್ಟ್ರೇಷನ್ ಮಾಡಿಸಿ ಕಂಪ್ಲೀಟ್ ಖಾಲಿಯಾಗಿದೆ. ಸೊ ಇವಾಗ ಇಲ್ಲಿ ಈ ಒಂದು ತೊಟ್ಟಿ ಏನಿದೆ, ಈ ಒಂದು ತೊಟ್ಟಿ ಇವಾಗ ಫಿಲ್ಲಿಂಗ್ಗೆ ರೆಡಿ ಇದೆ. ಇನ್ನು ಇದೊಂದು ರೆಡಿ ಗೊಬ್ಬರ ಇದೆ, ಇದೊಂದು ನಾವು ಆಮೇಲೆ ಫಿಲ್ಟ್ರೇಷನ್ ಮಾಡಿಸ್ಬೇಕು. ಇನ್ನು ಈ ಕಡೆ ಬರೋದಾದರೆ ಇವಾಗ ಒಂದು ಆರ್ಡ್ರ್ ಬಂದಿದೆ, ಹತ್ತತ್ರ ಒಂದು ಎರಡು ಮೂರು ಟನ್ನು ಗೊಬ್ಬರ ಬೇಕು ಅಂತ. ಅದರಿಂದ ಪ್ಯಾಕಿಂಗ್ ಎಲ್ಲ ಮಾಡಿಸ್ತಾ ಇದ್ದೀನಿ. ಇವಾಗ ನೋಡಿ ಈ ಥರ ಇದೆ ಗೊಬ್ಬರ ಇವಾಗ ಪ್ಯಾಕಿಂಗ್ದು ಜಲ್ರಿ ಇಡಿಸಿರೋದು. ನೀವು ಕ್ವಾಲಿಟಿ ಚೆಕ್ ಮಾಡ್ಬೋದು. ಸೊ ಈ ಥರ ಜಲ್ರಿ ಇಡಿಸ್ಬಿಟ್ಟು ಪ್ಯಾಕಿಂಗ್ ಮಾಡಿಸಿ ಇವಾಗ ಕಳಿಸ್ತಾ ಇದ್ದೀನಿ. ಇಲ್ಲೂ ಒಂದಷ್ಟು ಜಲ್ರಿ ಹಿಡ್ದಿರೋದಿದೆ, ಮೇಲೆ ಕವರ್ ಮಾಡಿದ್ದೀನಿ. ಮತ್ತು ಇದೆಲ್ಲ ಬಂದು ಇವಾಗ ಪ್ಯಾಕಿಂಗ್ ಮಾಡಬೇಕು ಇವತ್ತು ಕಂಪ್ಲೀಟ್. ಇದೊಂದು ಪ್ಯಾಕಿಂಗ್ ಮಾಡಿ ಅಲ್ಲೊಂದಷ್ಟಿದೆ, ಸೊ ಅವೆಲ್ಲ ಪ್ಯಾಕಿಂಗ್ ಮಾಡಿ ಕಳಿಸ್ಬೇಕು. ಅದ್ರ ಜೊತೆಗೆ ಇವಾಗ ಇನ್ನೊಂದು ಹೊಸ ಐಟಮ್ ಬಂದಿದೆ, ಏನಂದರೆ ಇದು. ಸೊ ಇದು ನಾನು ಇವಾಗ ರೆಡಿ ಮಾಡ್ತಾಯಿಲ್ಲ. ಸೊ ನಮಗೆ ಗೊತ್ತಿರೋರು, ನಮ್ಮ ರಿಲೇಟಿವ್ ಎಲ್ಲ ಒಬ್ಬರು, ನಮ್ಮ ಅಂಕಲ್ ಒಬ್ಬರು ಇದನ್ನ ರೆಡಿ ಮಾಡ್ತಿದ್ದಾರೆ. ಸೊ ಅವ್ರ ಹತ್ರ ತಗೊಂಡು ಇವಾಗ ರೀಸೇಲ್ ಮಾಡ್ತಾಯಿದ್ದೀನಿ. ಸೊ ಇದು ಬಂದು cocopeat, coconut pit compost ಅಂತ. ಸೊ ಇದು ಕೂಡ ಇವಾಗ ನನ್ನ ಹತ್ರ ಸಿಗ್ತಾ ಇದೆ. ಅಂದರೆ ಏನಂದರೆ ಇದು ಕೊಕೊನಟ್ ಕಾಂಪೋಸ್ಟ್, ಕೋಕೋಪೀಟ್ ಅಂತೀವಿ. ಸೊ ಕೋಕೋಪೀಟ್ ಕೂಡ ಇವಾಗ ನನ್ನ ಹತ್ರ ಅವೈಲೇಬಲ್ ಇದೆ. ಸೊ ಇದು ಕೂಡ ಇವಾಗ ಆ್ಯಡ್ ಅಪ್ ಆಗಿದೆ. ಇದೇ ಥರ ಒಂದೊಂದೇ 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 ಐಟಮ್ಗಳನ್ನ ಆ್ಯಡ್ ಅಪ್ ಮಾಡ್ತೀನಿ. ಆ್ಯಂಡ್ ಮತ್ತೆ ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡೋದಾದ್ರೆ ಮೇಲ್ಗಡೆ ಯಾವುದೇ ಥರ ಚಪ್ರ ಇರಲಿಲ್ಲ. ಇವಾಗ ನಾನು ಚಪ್ರ ಹಾಕ್ಸ್ತಾ ಇದ್ದೀನಿ. ಸೊ ಮುಂಚೆ ಕೂಡ ಚಪ್ರ ಇತ್ತು, ಬಟ್ ಗಾಳಿ ಮಳೆಗೆಲ್ಲ ಬಿದೋಗಿತ್ತು. ಲಾಸ್ಟ್ ಟೈಮ್ ಏನಾಗಿತ್ತು ಅಂದರೆ ಪ್ರಾಬ್ಲಮ್ಮು, ಮರ ಹಾಕಿದೆ. ಮರ ಹಾಕಿರೋದ್ರಿಂದ ಏನಾಗಿತ್ತು ಅಂದರೆ ಕಂಪ್ಲೀಟ್ ಎಲ್ಲ ಗೆದ್ಲು ಹಿಡ್ಕೊಂಡು ಗಾಳಿಗೆ ಬಿದೋಗಿತ್ತು. ಬಟ್ ಇವಾಗ ಮೇನಾಗಿ ಒಂದು ನಾಲ್ಕು ಇವಾಗ ಇಲ್ಲಿ ನೋಡ್ಬೋದು, ಇದೊಂದು, ಮತ್ತು ಇಲ್ಲೊಂದಿದೆ, ಇಲ್ಲೊಂದಿದೆ, ಅದಾದಮೇಲೆ ಅಲ್ಲೊಂದಿದೆ ನೋಡಿ ಒಂದು. ಸೊ ಇದು ಒಂದು ನಾಲ್ಕು ಹಳೆ ಲೈಟ್ ಕಂಬಗಳನ್ನ ಹಾಕಿದ್ದೀನಿ. ಅದಾದಮೇಲೆ ಇನ್ನು ಮಿಕ್ಕಿದೆಲ್ಲ ಮರಗಳು ಹಾಕಿದ್ದೀನಿ. ಇವಾಗ ಸ್ವಲ್ಪ ಜನಕ್ಕೆ ಡೌಟ್ ಬರ್ಬೋದು, ಇವಾಗ ಮರ ಹಾಕಿದ್ರಲ್ಲ, ಇವಾಗ ಏನಾರ ಬಿದ್ದೋದ್ರೆ ಏನು ಮಾಡ್ತೀರಾ ಅಂತ. ಸೊ ಇಲ್ಲಿ ನಾನು ಯೂಸ್ ಮಾಡಿರೋದು ಏನಂದರೆ ಸಪೋಟ ಮರಗಳು. ಸೊ ನಮ್ಮದೇ ಸಪೋಟ ತೋಟ ಇದೆ. ಸೊ ಸಪೋಟ ತೋಟದಲ್ಲಿ ಒಂದು ನಾಲ್ಕು ಮರ ಕಟ್ಸ್ಬಿಟ್ಟು ಅದನ್ನ ಇವಾಗ ಇದಕ್ಕೆ ಅಂತ ಹಾಕ್ಸಿದ್ದೀನಿ. ಸಪೋಟ ಮರದ ಬೆನಿಫಿಟ್ ಏನಪ್ಪ ಅಂದರೆ ಈ ಒಂದು ಮರ ಸಖತ್ ಸ್ಟ್ರೆಂತ್ ಇರ್ತದೆ, ಜೊತೆಗೆ ಜೊತೆಗೆ ಇದು ಬೇಗ ಗೆದ್ಲು ಹಿಡಿಯಲ್ಲ. ಸೊ ಗೆದ್ಲು ಬೇಗ ಹಿಡಿಯಲ್ಲ, ಅದಕ್ಕೋಸ್ಕರ ಇದನ್ನ ಇವಾಗ ಹಾಕಿದ್ದೀನಿ. ನಮ್ಮ ಅಪ್ಪ ಹೇಳಿದ್ದು, ಸೊ ಇದು ಹಾಕೋ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಮ್ಮ ಅಪ್ಪನೇ ಎಲ್ಲ ತುಂಬ ಹೆಲ್ಪ್ ಮಾಡಿ ಹಾಕೊಟ್ರು.
ಇನ್ನೂ ರೆಡಿ ಆಗಿಲ್ಲ, ಇನ್ನೂ ರೆಡಿ ಆಗಬೇಕು. ಇವಾಗ ಏನಪ್ಪ ಅಂದರೆ ಇದೊಂದು ಆರ್ಡ್ರ್ ಬಂದಿದ್ದಲ್ಲ, ಈ ಆರ್ಡ್ರ್ ಬಂದಿರೋದ್ರಿಂದ ಸ್ವಲ್ಪ ಪ್ಯಾಕಿಂಗಲ್ಲಿ ಬ್ಯುಸಿ ಆಗಿದ್ದೀನಿ. ಜೊತೆಗೆ ಇವಾಗ ಸ್ವಲ್ಪ ವೀಡಿಯೋಗಳು ಮಾಡೋದು ಕೂಡ ಕಮ್ಮಿ ಮಾಡಿದ್ದೀನಿ. ಕಾರಣ ಇಷ್ಟೇ, ಅನ್ನೆಸೆಸರಿ ವೀಡಿಯೋ ಮಾಡೋದು ಬೇಡ, ಅವಶ್ಯಕತೆ ಇದೆಯಾ ಸೀರಿಯಸ್ ಆಗಿರುವಂಥ ಒಂದು ವೀಡಿಯೋಗಳನ್ನ ಮಾಡೋಣ ಅಂತ. ಇನ್ಮೇಲೆ ಸುಮ್ಮನೆ ಕಾಟಾಚಾರಕ್ಕೆ ವ್ಯೂಸ್ಗೋಸ್ಕರ ವೀಡಿಯೋ ಮಾಡೋಕ್ಕೆ ಇಷ್ಟ ಇಲ್ಲ ನನಗೆ. ಸೊ ಅದಕ್ಕೋಸ್ಕರ ಅದೇ ಕಾರಣಕ್ಕೆ ನಾನು ಜಾಸ್ತಿ ಇವಾಗ ವೀಡಿಯೋ ಮಾಡ್ತಿಲ್ಲ. ಇನ್ನು ಮುಂದೆ ಸೀರಿಯಸ್ ಆಗಿ ಒಂದು ಒಳ್ಳೊಳ್ಳೆ ಕಂಟೆಂಟ್ ಬಗ್ಗೆ, ಒಂದು ಒಳ್ಳೆ ಇನ್ಫಾರ್ಮೇಷನ್ ಬಗ್ಗೆ ನಾನು ನಿಮಗೆ ವೀಡಿಯೋ ಮಾಡಿ ತಿಳಿಸ್ತಾ ಇರ್ತೀನಿ. ಜೊತೆಗೆ ಡೈಲಿ ವ್ಲಾಗ್ಸ್ ಕೂಡ ಸ್ಟಾರ್ಟ್ ಮಾಡೋಣ ಅಂತಿದ್ದೀನಿ. ಅಂದರೆ ನನಗೆ ವ್ಲಾಗ್ಸ್ ಎಲ್ಲ ಅಷ್ಟು ಕಂಫರ್ಟಬಲ್ ಇಲ್ಲ, ಸ್ಟಿಲ್ ಆದರೂ ಬೇರೆ ಥರ ಒಂದು ಇನ್ಫಾರ್ಮೇಟಿವ್. ಇವಾಗ ವ್ಲಾಗ್ಸ್ ಮಾಡೋದಂದ್ರೆ ಒಂದು ಇನ್ಫಾರ್ಮೇಷನ್ ಸಿಗಬೇಕು. ಇವಾಗ ಇದು ವೀಡಿಯೋ ಮಾಡ್ತೀನಿ ಅಲ್ವಾ, ಈ ಒಂದು ವೀಡಿಯೋ ಏನಕ್ಕೆ ಅಂದರೆ ಸಿಂಪಲ್, ಈ ಒಂದು ವೀಡಿಯೋಯಿಂದ ಯಾರಾದರೂ ಅಗ್ರಿಕಲ್ಚರ್ ಮಾಡೋರು ಇಂಟ್ರೆಸ್ಟ್ ಇರೋರು ಮಾಡಲಿ, ಜೊತೆಗೆ ಯಾರಿಗಾದ್ರೂ ನನ್ನ ಕಡೆಯಿಂದ ಏನಾರು ಹೆಲ್ಪ್ ಆಗಬೇಕು ಅಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಲಿ ಅಷ್ಟೇ. ಯಾಕೆಂದರೆ ಒಂದು ಬಿಸ್ನೆಸ್ ಅಂದಮೇಲೆ ಒಬ್ರಿಗೊಬ್ರಿಗೆ ಹೆಲ್ಪ್ ಬೇಕಾಯ್ತದೆ. ಸೊ ಇವಾಗ ನಾನು ಮಾಡೋ ಬಿಸ್ನೆಸ್ಗೆ ಕೆಲವೊಬ್ರದ್ದು ಅವಶ್ಯಕತೆ ಇರ್ತದೆ, ಕೆಲವೊಬ್ಬರು ಮಾಡೋ ಬಿಸ್ನೆಸ್ಗೆ ನನ್ನ ಅವಶ್ಯಕತೆ ಇರ್ತದೆ. ಎಸ್ಪೆಷಲಿ ಇದು ಅಗ್ರಿಕಲ್ಚರ್ ಆಗಿರೋದ್ರಿಂದ ಅಗ್ರಿಕಲ್ಚರ್ ವ್ಯವಸಾಯ ಮಾಡೋರು ಯಾರೇ ಇದ್ರೂ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನನಗೆ ಅವರಿಂದ ತಿಳ್ಕೊಳ್ಳೋದಿರ್ತದೆ ಅಥವಾ ನನ್ನಿಂದ ಅವ್ರು ಏನಾರು ಕಲ್ತ್ಕೊಳ್ಳೋದಿರ್ತದೆ. ಸೊ ಅಂಥವ್ರಿಗೆ ಈ ಒಂದು ವಿಡಿಯೋಯಿಂದ ಒಂದು ಇನ್ಫಾರ್ಮೇಷನ್ ಸಿಗಲಿ ಒಂದು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಸೊ ಇದು ನೋಡಪ್ಪ ಇವಾಗಿನ ಒಂದು ಅಪ್ಡೇಟು. ಒಟ್ಟಿನಲ್ಲಿ ಒಂದು ಖುಷಿ ಏನಪ್ಪ ಅಂದರೆ ಲಾಸ್ಟ್ ವಿಡಿಯೋ ಏನು ಮಾಡಿದೆ ಆ ಒಂದು ವಿಡಿಯೋಗೂ ಇವಾಗಿರೋ ಒಂದು ಸ್ಟೇಜ್ಗೂ ಸ್ವಲ್ಪ ಅಪ್ಡೇಟ್ ಆಗಿದ್ದೇನೆ. ಸೊ ಮುಂಚೆಗಿಂತ ಸ್ವಲ್ಪ ಇವಾಗ ಬೆಟರು. ಇನ್ನೊಂದು ಸ್ವಲ್ಪ ದಿನ ಇನ್ನೊಂದು ಸ್ವಲ್ಪ ದಿನದಲ್ಲಿ ಇವಾಗ ಏನು ಆರ್ಡ್ರ್ ಬರ್ತಿದೆ, ಇವಾಗ ಆರ್ಡ್ರ್ ಬರೋ ಥರನೇ ನೆಕ್ಸ್ಟು ಆರ್ಡ್ರ್ ಬಂದುಬಿಟ್ರೆ ಮಾತ್ರ ಇನ್ನು ನೆಕ್ಸ್ಟ್ ಲೆವೆಲಲ್ಲಿ ಈ ಒಂದು Plantation ಇರುತ್ತೆ ಎರೆಹುಳು ಗೊಬ್ಬರದ್ದು. ಸೊ ಅದಕ್ಕೋಸ್ಕರ ಇವಾಗ ಇದೊಂದು ಬೇಸಿಕ್. ಸೊ ಸ್ಟಾರ್ಟಿಂಗ್ ಬಂದು ನಾನು ಟೂ ತೌಸಂಡ್ ಫೋರ್ಟೀನ್ ಫಿಫ್ಟೀನಲ್ಲಿ ಸ್ಟಾರ್ಟ್ ಮಾಡಿದೆ ಎರೆಹುಳು ಗೊಬ್ಬರ Plantation. ಆವಾಗ ಏನು ಸ್ಟಾರ್ಟ್ ಮಾಡಿದೆ ಅದು ನನ್ನ ಸ್ಟಾರ್ಟಿಂಗ್ ಪಾಯಿಂಟ್ ಝೀರೋ, ಒಂದು ರೂಪಾಯಿ ಬಂಡವಾಳ ಹಾಕ್ತೀರಾ ಮಾಡಿದಂಥ ಒಂದು ಬಿಸ್ನೆಸ್ ಇದು. ಸೊ ಆವಾಗ ನಾನೇನು ನಾನು ಸ್ಟಾರ್ಟ್ ಮಾಡಿದೆ ಆ ಟೈಮಲ್ಲಿ ಬಂದು ಸ್ಟಾರ್ಟಿಂಗ್ ಪಾಯಿಂಟು ಇದೊಂಥರ ಮಿಡಲ್ ಸ್ವಲ್ಪ ಸ್ಟಕ್ ಆಗೋಗಿತ್ತು ಕೆಲವೊಂದಷ್ಟು ಪ್ರಾಬ್ಲಮ್ಗಳಿಂದ. ನೋಡೋಣ, ಇದೊಂಥರ ಕೆಲವೊಬ್ರಿಗೆ ಇನ್ಸ್ಪಿರೇಷನ್ ಆದರೂ ಆಗ್ಬೋದು, ಅಥವಾ ಕೆಲವೊಂದು ಸಲ ಏನಾರ ನಾನು ಏನಾರ ಒಂದು ಸುಮ್ಮನೆ ಕುಂತ್ಕೊಂಡಾಗ ಈ ಒಂದು ವಿಡಿಯೋಗಳು ನೋಡಿದಾಗ ನನಗೊಂದು ಸ್ವಲ್ಪ ಮೋಟಿವೇಶನ್ ಸಿಕ್ತಂಗೆ ಆಗುತ್ತೆ. ಇದು ಇವತ್ತಿನ ಒಂದು ವಿಡಿಯೋ. ಸೊ ಇದು ನನ್ನ ಎರೆಹುಳ ಗೊಬ್ಬರ ಪ್ಲಾಂಟೇಶನ್ನ ಒಂದು ಅಪ್ಡೇಟು. ಏನನ್ಸುತ್ತೆ ನಿಮಗೆ ಈ ಒಂದು ವಿಡಿಯೋ ಬಗ್ಗೆ, ಈ ಒಂದು ಅಪ್ಡೇಟ್ ಬಗ್ಗೆ, ಈ ಒಂದು ಪ್ರಾಡಕ್ಟ್ ಬಗ್ಗೆ ನಿಮ್ಮ ಒಂದು ಒಪಿನಿಯನ್ನ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಸೊ ಆ್ಯಂಡ್ ಹಾಗೆ ಯಾರಿಗಾರು ನಿಮ್ಗೆ ಯಾರಿಗಾರು ಎರೆಹುಳ ಗೊಬ್ಬರ ಅಥವಾ cocopeat ಅವಶ್ಯಕತೆ ಇದೆ ಅಂದರೆ ದಯವಿಟ್ಟು ಮೆಸೇಜ್ ಮಾಡಿ. ಸೊ ನನ್ನ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ. ಸೊ ಅಲ್ಲಿ ನನ್ನ ನಂಬರ್ ಬೇಕಾದ್ರೆ ಶೇರ್ ಮಾಡ್ತೀನಿ. ಸೊ ಇಲ್ಲಿ ನಾನು ನಂಬರ್ ಯಾವುದೇ ಥರ ನಂಬರ್ ಆಗ್ತಿಲ್ಲ. ಸೊ ಮುಂದೆ ನೋಡೋಣ, ಮುಂದೆ ನಾನು ನಂಬರ್ ಹಾಕ್ತೀನಿ, ಬಟ್ ಸದ್ಯಕ್ಕೆ ಇಲ್ಲಿ ಯಾವುದೇ ಥರ ನಂಬರ್ ಆಗ್ತಿಲ್ಲ. ಜೊತೆಗೆ ನೀವು ಎರೆಹುಳ ಗೊಬ್ಬರ ತೊಗೊಳಕ್ಕೆ ಬರಬೇಕು ಅಂತೇನಿಲ್ಲ, ಹಾಗೆ ಕೂಡ ಬೇಕಾದ್ರೆ ನಮ್ಮ ತೋಟಕ್ಕೆ ವಿಸಿಟ್ ಮಾಡ್ಬೋದು. ಬೆಂಗಳೂರಿಂದ ಮೂವತ್ತು ಕಿಲೋಮೀಟರ್. ಸೊ ಕನ್ಪುರ ಕನ್ಪುರ ಆರೋಳ್ಳಿಲಿ ಇರುವಂಥ ಒಂದು ನಮ್ಮ ತೋಟ ಇದು. ಸೊ ವಿಸಿಟ್ ಮಾಡೋರು ಬೇಕಾದ್ರೆ ವಿಸಿಟ್ ಮಾಡಿ. ಆ್ಯಂಡ್ ಆ್ಯಂಡ್ ಹಾಗೆ ಇನ್ನೊಂದು, ನೀವೇನಾದರೂ ಅಗ್ರಿಕಲ್ಚರ್ ಮಾಡ್ತಿದ್ರೆ, ಸೊ ವ್ಯವಸಾಯದಲ್ಲಿ ಏನಾರು ಸ್ಟಾರ್ಟಪ್ ಮಾಡಿದರೆ, ಹೊಸ್ದಾಗಿ ಏನಾರು ನೀವೇನಾರು ಮಾಡ್ತಿದ್ರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ. ಸೊ if in case ಏನಾರು ಇಂಟ್ರೆಸ್ಟಿಂಗ್ ಅನಿಸ್ತು ಮತ್ತು ವೀಡಿಯೋ ಮಾಡಬೇಕು ಅಂತ ಅನಿಸಿದ್ರೆ ಖಂಡಿತ ನಿಮ್ಮ ಒಂದು ಫಾರ್ಮ್ ಹೌಸ್ಗೆ ಅಥವಾ ನಿಮ್ಮ ಒಂದು ಜಾಗಕ್ಕೆ ವಿಸಿಟ್ ಮಾಡ್ತೀನಿ. ಸೊ ಯಾಕಂದರೆ ಈ ಒಂದು ಅಗ್ರಿಕಲ್ಚರಲ್ಲಿ ತುಂಬ ತಿಳ್ಕೊಳ್ಳೋದೆ. ಸೊ ಅದರಿಂದ ನಿಮ್ಮಿಂದ ನಾನು ಕೂಡ ಕೆಲವೊಂದು ಕಲ್ತಂಗಾಗುತ್ತೆ, ಮತ್ತು ನನ್ನ ಕಡೆಯಿಂದ ಏನಾರು ಹೆಲ್ಪ್ ಆಗಬೇಕು ಅಂದರೆ ಹೆಲ್ಪ್ ಮಾಡಿಕೊಡ್ತೀನಿ. ಇದು ಒಂದು ಇವತ್ತಿನ ಒಂದು ವಿಡಿಯೋ, ಇದು ಇವತ್ತಿನ ಒಂದು ಅಪ್ಡೇಟು. ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇಲ್ಲಿಗೆ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಕಂಟೆಂಟಲ್ಲಿ.